ಶರಣ್ರಿಪ್ಪ ಎಲ್ಲ ಶಾಣೆ ಮಂದಿಗೆ, ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಮಾತಾಡಕತ್ತೀನಿ. ಭಾಳ ಜನ ಖುಷಿಯಾಗ್ಬಿಟ್ಟಾರ. <laughs> ಎಲ್ಲ ಕೆಲವ್ರು ಏನಂತ, ಶಕ್ತಿ ಕುಮಾರ್ ಜೈಲಿಗೆ ಹಾಕ್ಯಾರ, ಶಕ್ತಿ ಕುಮಾರ್ ಜೈಲಿಗೆ ಹಾಕ್ಯಾರ. ಜೈಲಿಗೆ ಹಾಕಿ ನಾನು ಏನು ಮರ್ಡರ್ ಮಾಡಿನ, ರೇಪ್ ಮಾಡಿನ, ಏನು ಬ್ಲ್ಯಾಕ್ ಮೇಲ್ ಮಾಡಿನ? ಏನೂ ಮಾಡಿಲ್ಲ. ನೋಡ್ರಿ, ಸಮಾಜದಾಗ ಕೆಲವೊಬ್ರು ತೋರಿಸದೇ ಇರೋರು, ಆ, ಕೆಲವೊಂದು ಮಾಧ್ಯಮದವರು ಕೆಲವೊಬ್ರು ತೋರಿಸದೇ ಇರೋರು, ನಾ ತೋರ್ಸಾತೀನಿ ಅಷ್ಟೇ. ನಾ ಏನ್ ಮಾಡತ್ತೀನಿ, ನನ್ನ ಜೀವದ ಜೀವವನ್ನು ಒತ್ತೆ ಇಟ್ಟು ನಾನು ಎಲ್ಲ ಕಡೆ ಹೋರಾಟ ಮಾಡ್ಲಾಕತ್ತೀನಿ. ಹೋರಾಟ ನಡೆದದ. ಆ, ಯಾರು ನೋಡ್ರಿ, ನನಗೆ ಬಹಳಷ್ಟು ಫ್ಯಾನ್ ಫಾಲೋವರ್ಸ್ ಏನಂದ್ರು, ಶಕ್ತಿ ಕುಮಾರ್ ಅವರು ನೀವು ಮುಂದ್ ನುಗ್ರಿ, ನಾವೆಲ್ಲ ಹಿಂದೆ ಇರ್ತೀವಿ, ಎಲ್ಲ ನೀವು ಧೈರ್ಯದಿಂದ ಇರ್ರಿ ಅಂತಂದ್ರೆ ನಾವು ಹೋರಾಟ ಮಾಡ್ಲಾಕತ್ತೀನಿ. ಇವತ್ತ ನಾನು ಆ ವಿಷಯ ತರಕಪ್ಪ ಅಂದ್ರೆ, ಇವತ್ತು ನಾನು ಮಹಾಲ್ ರೋಜಾ ಮಲ್ಲಯ್ಯ ಮುತ್ಯ, ಶಾಪುರದ ಮಹಾಲ್ ರೋಜಾ ಮಲ್ಲಯ್ಯ ಮುತ್ಯ ಅವ್ರಿಗೆ ನನ್ನ ನಮಸ್ಕಾರಗಳು. ಆ ಮಲ್ಲಯ್ಯ ಮುತ್ಯರಿಗೆ ಯಾಕಪ್ಪ ನಾನು ಇವತ್ತು ವಿಷಯ ಭಾಳ ಸಹಿತ ನಾನು ವಿಡಿಯೋ ಮಾಡಬೇಕು, ವಿಡಿಯೋ ಮಾಡಬೇಕು, ವಿಡಿಯೋ ಮಾಡ್ಬೇಕು ಅಂತ ಅನಿಸ್ತು. ಯಾಕಂದ್ರೆ ಮಲ್ಲಯ್ಯ ಮುತ್ಯರ ಪವಾಡಗಳು ಬಹಳಷ್ಟು ಜನ ಬಂದು ನನಗೆ ಹೇಳಿದ್ರು, ಶಕ್ತಿ ಕುಮಾರನ ಮಲ್ಲಯ್ಯ ಮುತ್ಯರ ಹತ್ರ ಹೋಗಿರೇನ್ರಿ? ನಾವು ಹೋಗಿಲ್ಲಪ್ಪ ಅಂದೆ. ನಾವು ಹೋಗೇವ್ರಿ, ನಾವು ಮಂತ್ರಾಲಯಕ್ಕೆ ಹೋಗಾಗ, ರಾಯಚೂರಿಗೆ ಹೋಗಾಗ ಮಲ್ಲಯ್ಯ ಮುತ್ಯರ ಹತ್ರ ಹೋದೇವಿ. ಸಾವಿರಾರು ಜನ ಭಕ್ತರು ಇರ್ತಾರಲ್ರಿ ಮಲ್ಲಯ್ಯ ಮುತ್ಯರ ಹತ್ರ. ಯಾಕ್ರಿ ಮಲ್ಲಯ್ಯ ಮುತ್ಯರು ಏನ್ ಪವಾಡ ಐತಿ ಅವ್ರ ಹತ್ರ? ನಾ ಕೇಳಿದ್, ಏನ್ ಪವಾಡ ಐತಿ? ಇಲ್ರಿ, ಆ ಮುತ್ಯ ಹೆಂಗಪ್ಪ ಅಂತಂದ್ರ ಜನರಿಗೆ ಬದುಕುವ ದಾರಿ ತೋರಿಸುವ ಈ ಒಂದು ಇದ್ರಲ್ಲಿ ನಡೆದಾಡುವ ದೇವರು ಯಾರಾದ್ರಪ್ಪ ಅಂದ್ರೆ ಅದು ಮಲ್ಲಯ್ಯ ಮುತ್ಯ ಅಂತ ಹೇಳಿದ್ರು. ಯಾಕಪ್ಪ ಅಂತ ಕೇಳಿದೆ ನಾ. ಯಾಕಂತ ಕೇಳಿದೆ ಅಂತಂದ್ರ ನೋಡ್ರಿ, ಯಾವತ್ತೂ ಆಕ್ಟಿವ್ ಆಗಿರ್ತಾರೆ. ಸಣ್ಣ ಸಣ್ಣ ಒಂದು ಯುವಕರಿಗೆ, ಆ, ನಾನು ಈಗಿನ ಈಗಿನ ಪೀಳಿಗೆ ಒಳಗೆ ನಾನು ದುಡಿಲ ದುಡಿಯಂಗಿಲ್ಲ, ನಮ್ಗೇನು ನಾನು ದುಡಿಯಕ್ಕೆ ಮನಸ್ಸು ಬರಂಗಿಲ್ಲ ಆಗ್ಯದ್ರಿ, ನನಗೇನು ಇವತ್ತು ಬಿಸ್ನೆಸ್ ಲಾಸ್ ಆಗೈತ್ರಿ, ನಮ್ಮ ಮನ್ಯಾಗ ಹಂಗಾಗೈತ್ರಿ ಹಿಂಗಾಗೈತಿ ಅಂತೇಳಿ ಜೊಲ್ಲು ಮುಖ ಹಾಕೊಂಡು ಕುಂತಿರುವಂತ ಯುವಕರಿಗೆ ಮಲ್ಲಯ್ಯ ಮುತ್ಯ ಒಂದು ಸ್ಫೂರ್ತಿ ಆಗ್ಯಾರ್ರಿ. ಎಲ್ಲಿ ಅದು ಮಹಾಲ್ ರೋಜಾ, ಶಾಪುರದ ಮಹಾಲ್ ರೋಜಾ ಮಲ್ಲಯ್ಯ ಮುತ್ಯ. ಮಲ್ಲಯ್ಯ ಮುತ್ಯಾರ ಎಲ್ಲರೂ ಹೇಳಿದ್ರು, ಸರ ನೀವು ಒಂದ್ ಸರಿ ಶಕ್ತಿ ಕುಮಾರ್ ಅವರ ಮಲ್ಲಯ್ಯ ಮುತ್ಯಾರ ಹತ್ರ ಒಂದ್ ಸರಿ ಬಂದು ನೋಡ್ರಿ, ಅವ್ರ ಪವಾಡಗಳು ಏನದಾವತ್ತು ಗೊತ್ತಾಕಾವ. ನೀವು ಇದನ್ನು ಕೇಳ್ಬೋದು ಕ್ವಶನ್, ಅಲ್ರಿ ಶಕ್ತಿ ಕುಮಾರ್ ಇಟ್ಟು ದಿವಸ ಮಲ್ಲಯ್ಯ ಮುತ್ಯಾರ ಅವ್ರ ಬಗ್ಗೆ ನೆಗೆಟಿವ್ ಮಾಡಿದ್ರಿ, ಪಾಸಿಟಿವ್ ಯಾಕೆ ಹೇಳಾಕತ್ತೀರಿ? ಆ ಮಲ್ಲಯ್ಯ ಮುತ್ಯಾರು ನೋಡ್ರಿ, ಬೆಲ್ಲ ಇರ್ಲಾರೆ ಇರಿವಿ ಬರಂಗಿಲ್ಲ. ಇವತ್ತು ಸಾವಿರಾರು ಭಕ್ತರಿಗೆ ಮಲ್ಲಯ್ಯ ಮುತ್ಯ ವರದಾನ ಆಗ್ಯಾರ. ಹೆಂಗಪ್ಪ ಅಂತ ಕೇಳಿದ್ರೆ, ಎಷ್ಟೋ ಜನ ತಮ್ಮ ಸಮಸ್ಯೆಗಳನ್ನ ಬಂದು ಏನೋ ತಲೆ ಹಾಕೊಂಡಿರ್ತಾರ, ಯಪ್ಪೋ ನನ್ನ ಜೀವನಾನೇ ಸಾಕು, ನಾ ಬದುಕಂಗಿಲ್ಲ, ನನಗೆ ಇನ್ ಮೇಲೆ ಜೀವನಾನೇ ಬ್ಯಾಡ ಅನ್ನೋರಿಗೆ ಈ ಮಲ್ಲಯ್ಯ ಮುತ್ಯನ ಹತ್ರ ಹೋದ್ರೆ ಆರಾಮ ಆಗ್ತಾ ಅಂತೇಳಿ ಮಲ್ಲಯ್ಯ ಮುತ್ಯಾರ ಹತ್ರ ಬರ್ತಾರಂದ್ರ ಮಲ್ಲಯ್ಯ ಮುತ್ಯಾರ ಹತ್ರ ಏನೋ ಶಕ್ತಿ ಐತಿ, ಏನೋ ಪವಾಡ ಐತಿ. ಅದಕ್ಕೆ ಈ ಮಹಾಲ್ ರೋಜಾ ಮಲ್ಲಯ್ಯ ಮುತ್ಯಾರ ಹತ್ರ ಪವಾಡ ಐತಿ ಅಂತೇಳಿ ಬಹಳಷ್ಟು ಜನ ಹೇಳಿದ್ರು. ಈಗ ನೀವು ಕೇಳ್ಬೋದು, ಬಾಬುರಾವ್ ಚಿಂಚನಸೂರ್ ಅವ್ರಿಗೆ ಯಾಕೆ ಮಾತು ಮಲ್ಲಯ್ಯ ಮುತ್ಯಾರ್ದು ಬಾಬುರಾವ್ ಚಿಂಚನಸೂರ್ ಅವ್ರ ಆಡಿಯೋ ನೀವು ವೈರಲ್ ಮಾಡಿದ್ರಿ ಶಕ್ತಿ ಕುಮಾರ, ಮತ್ತ ಅವ್ರಿಗೆ ಗದ್ಗಿ ಮೇಲೆ ಕೂಡ ಅವ್ರು ಆರಿಸಿ ಬರ್ಲಿಲ್ಲ ಗದ್ಗಿನೇ ಬಿಡ್ತೀನಿ ಅಂತ ಹೇಳಿದ್ರು. ಈಗ ಯಾಕೆ ಮಲ್ಲಯ್ಯ ಮುತ್ಯಾರ ಬಗ್ಗೆ ನೀವು ಮಾತಾಡಕತ್ತೀರ ಅಂದ್ರ, ಬಹಳ ನಾನು ಬಹಳಷ್ಟು ಮಲ್ಲಯ್ಯ ಮುತ್ಯಾರು ನನ್ನ ಜೊತೆ ಒಂದ್ಸರಿ ಲೈವ್ ಮಾತಾಡೋದಾಗ ಹೇಳಿದ್ರು, ಆ, ಭಕ್ತರು ಹೇಳಿದ್ರು, ನೋಡ್ರಿ ನನ್ನ ಮುತ್ಯ ನೀವು ಸಪೋರ್ಟ್ ಮಾಡ್ಲಿಲ್ಲ, ನಾ ಆರಿಸಿ ಬರ್ಲಿಲ್ಲ ಅಂದ್ರೆ ನಾ ಸಾಯ್ತೀನಪ್ಪ ಅಂತಂದ್ರು. ಒಬ್ಬ ಆರಿಸಿ ಬರುವುದ ಬದುಕ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆ ಜೀವ ಉಳಿಬೇಕಾದ್ರೆ ನಾವು ಒಂದು ಸುಳ್ಳು ಹೇಳಿದ್ರೆ ಸಾಕಂತೇಳಿ ಆ ಮಲ್ಲಯ್ಯ ಮುತ್ಯಾರ ಅವತ್ತು ಸುಳ್ಳು ಹೇಳಿಲ್ಲ. ಆ ಆ ಜೀವಕ್ಕೊಂದು ಭರವಸೆ ಕೊಟ್ರು, ಏನಪ್ಪಾ ನೀ ಆರಿಸಿ ಬರ್ತೀವಿ ಹೋಗಪ್ಪ, ಈ ಗಡಬಡ್ದಾಗ ಏನೇ ಮಾಡ್ಕೋಬೇಡ, ನೀ ಆರಿಸಿ ಬರ್ತೀವಿ ಹೋಗಂದಾಗ ಆ ಬಾಬುರಾವ್ ಚಿಂಚನಸೂರ್ ಅವರು ಅವತ್ತ ಹೇಳಿದ್ರು, ನಾವು ಆರಿಸಿ ಬರ್ತೀನಿ ಅಂತೇಳಿ. ಮುತ್ಯ ನೀನು ಆಶೀರ್ವಾದದಿಂದ ಸಾಕು, ನಾ ಏನು ಇನ್ನು ಮಿನಿಸ್ಟರ್ ಹಾಕಿನಿ, ಮಿನಿಸ್ಟರ್ ಆಗದೆ ಇದ್ರು ಕೂಡ ಮುತ್ಯ ನೀ ಬದುಕುವ ಭರವಸೆ ಕೊಟ್ಟೆಲ್ಲ ಸಾಕು ಮಲ್ಲಯ್ಯ ಮುತ್ಯ ಅಂತೇಳಿ ಹೇಳಿದ್ರು ಬಾಬುರಾವ್ ಚಿಂಚೂರ ಚಿಂಚನಸೂರ್ ಅವ್ರು ಹೇಳಿ ಆ ಅವತ್ತ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದು ಬಾಬುರಾವ್ ಚಿಂಚನಸೂರ್ ಅವರು. ಮತ್ತ ಅವತ್ತ ಅಂದ್ರ ಬದುಕಿದ್ರು ಬದುಕಿದ್ರು ಅಂದ್ರೆ ಅವ್ರ ಸಾಯಕ್ ಹೋಗಿದ್ದಿಲ್ಲ, ಬಟ್ ಜೀವನದಾಗ ಇದು ಆಗಿತ್ತು, ಜಿಗುಪ್ಸೆ ಆಗೊಂಡಿದ್ರು ಅವ್ರು. ಮತ್ತ ಇನ್ನೊಂದು, ಈ ಸುಮಾರು ಮಲ್ಲಯ್ಯ ಮುತ್ಯಾಗ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ತೈದು ವಯಸ್ಸು ಇರ್ಬೋದು. ಆ ಮಲ್ಲಯ್ಯ ಮುತ್ಯನಂತ ಸ್ವಾಮಿಗಳು ಬೇಕು ನಮ್ಮ ದೇಶಕ್ಕೆ. ಕೆಲವೊಂದು ಸ್ವಾಮಿಗಳು ಅದಾರ, ಸಿಕ್ಕಾಪಟ್ಟಿ ಕಾಜು ಮನುಕ ಗೋಡಂಬಿ ತಿಂತಾರ, ಕೆಂಪ ಗಜ್ರಾದಂಗ ಆಗಿರ್ತಾರೆ. ಕೆಲವೊಂದು ನೋಡ್ಬೇಕು, ಜೂನಿಯರ್ ಎನ್ ಟಿ ಆರ್ ಆಗಿರ್ತಾರೆ, ಕೆಲವೊಬ್ರು ಶಿವರಾಜ್ ಕುಮಾರ್ ಗತ್ಲೆ ಕಾಣ್ತಾರ. ಕೆಲವರು ಸ್ವಾಮಿಗಳು ಅವ್ರ ಸ್ಟೈಲ್, ಅವ್ರ ಸೇಂಟ ಅದೆಲ್ಲ ಅವರು ನಾ ಅವ್ರ ರೊಕ್ಕ ಪಾರ್ಸಿನೋ ಕಾರ. ಬಟ್ ನಾ ಇನ್ನೊಂದು ಕೇಳಿದೆ, ಮಹಾಲ್ ರೋಜಾ ಮಲ್ಲಯ್ಯ ಮುತ್ತ ಸಣ್ಣ ವಯಸ್ಸಿನಲ್ಲಿ ಹೋದಾಗ ದಿನನಿತ್ಯ ದಾಸೋಹ ಐತಿ. ಈಗ ಈಗ ಕೆಲವೊಂದು ಮಠದಾಗ ದಾಸೋಹಗಳಿಲ್ಲ, ದೊಡ್ಡ ದೊಡ್ಡ ಸ್ವಾಮಿಗಳದಾರ, ಅಲ್ಲಿ ನೊಣಾನು ಹೊಡ್ಯಾಂಗಿಲ್ಲ ಬರಂಗಿಲ್ಲ. ಅವ್ರೇನ್ ಮಾಡ್ತಾರ, ಏನ್ರಿ ಜಾ ಜಾತ್ರೆಗೆ ಇದ್ದಾಗ ಸಿಕ್ಸ್ ಪಟ್ಟಿ ಹತ್ತಾರ, ಒಂದು ಕೋಟಿ ರೂಪಾಯಿ ಮಾಡ್ಕೋತಾರ, ಒಂದ್ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಟ್ಕೊಂಡು ಪೆಂಡಿಂಗ್ ಇಟ್ಕೊಂಡು ಬ್ಯಾಕ್ ಇಟ್ಕೊಂಡು ಕೂತ್ ಬಿಡ್ತಾರ. ಎಲ್ಲಾ ಸ್ವಾಮಿಗಳು ಹೇಳಾಕತ್ತಿಲ್ಲ, ಕೆಲವೊಂದು ಸ್ವಾಮಿಗಳು. ಬಟ್ ಮಲ್ಲಯ್ಯ ಮುತ್ಯಾನ ಒಂದು ಮಠಕ್ಕೆ ಹೋದ್ರ ಮಲ್ಲಯ್ಯ ಮುತ್ಯ ಅಂದ ಎಲ್ಲ ಕಡೆ ದಿನನಿತ್ಯ ದಾಸೋಹ, ರಾತ್ರಿ ಬೆಳತನ ಆ ಮಲ್ಲಯ್ಯ ಮುತ್ಯನ ಸಲುವಾಗಿ ಕಾಯಿ ಕಾಯ್ಕೋತ್ ಕುಂದ್ರುವಂತ ಒಬ್ಬ ಪವಾಡ ಪುರುಷ, ಒಬ್ಬ ಯುವಕ ಯುವಕ ಸನ್ಯಾಸಿ ಯಾರಾದ್ರೂ ಅದಾರಪ್ಪ ಅಂದ್ರೆ ಈ ನಮ್ಮ ಬ ಕರ್ನಾಟಕದಾಗ ರಾತ್ರಿ ಬೆಳತನ ಭಕ್ತರು ಕಾಯ್ತಾರ ಅಂದ್ರೆ ಅದು ಮಲ್ಲಯ್ಯ ಮುತ್ಯ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರ ನೋಡ್ರಿ, ರಾತ್ರಿ ಬೆಳತನ ಮುತ್ಯ ಬರ್ತಾನ ಮುತ್ಯ ಬರ್ತಾನ ಅಂತ ಕಾಯ್ತಾನ ಪಾಪ ಆ ಯುವಕ ಮಲ್ಲಯ್ಯ ಮುತ್ಯ ಹೆಂಗಪ್ಪ ಅಂದ್ರೆ ಎಲ್ರಿಗೂ ಆ ನಗ್ನಗ್ತಾ ಅವ್ರ ಗಂಗಾಳದಾಗೆ ಊಟ ಮಾಡ್ತಾರ, ಅವ್ರ ಗಂಗಾಳ ತಿನ್ಸ ಅಂತ ಒಂದು ಬಾಂಧವ್ಯ ಬೆಸೆಯುವಂತ ಸ್ವಾಮೀಜಿ ಬೇಕು ನಮಗ. ಡಾಂಬಿಕವಾಗಿ ಕಾವಿ ಹಾಕೊಂಡು ತಿರುಗಾಡೋ ಸ್ವಾಮಿಗಳು ಬೇಡ ನನಗ, ಬಾಂಧವ್ಯ ಬೆಸೆಯುವಂತ ಸ್ವಾಮಿಗಳು ಬೇಕು. ಆ ಸ್ವಾಮಿಗಳು ಯಾವ ಜಾತಿ ಆದ್ರೂ ಆದ್ರೂ ಗೊತ್ತಿಲ್ಲ ನಮ್ಗ, ಬಟ್ ಆದ್ರೂ ಕೂಡ ಮಲ್ಲಯ್ಯ ಮುತ್ಯನಿಗೆ ನಾನು ಇವತ್ತು ನಾನು ಒಂದು ಸೆಲ್ಯೂಟ್ ಹೇಳ್ತೀನಿ. ಬಹಳಷ್ಟು ಯುವಕರಿಗೆ ದಾರಿ ದೀಪ ಆಗಿರಿ, ನನಗೂ ಕೂಡ ಒಂದು ಇನ್ಸ್ಪಿರೆನ್ಸ್ ಆಗಿರಿ. ನನಗೆ ಇವತ್ತ ಏನೋ ಒಂದು ನನ್ನ ಮಲ್ಲಯ್ಯ ಮುತ್ಯನ ಬಗ್ಗೆ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಮೂರ್ನಾಲ್ಕು ದಿವಸ ಒಂದು ತಲೆಯಾಗ ಹೊಡ್ಲಾಗತ್ತಿತ್ತು. ಇವತ್ತ ಸಾಯ ಸಮಯ ಸಾಯಂಕಾಲ ಐದೂವರೆಗೆ ಐದೂವರೆಗೆ ಮಲ್ಲಯ್ಯ ಮುತ್ತನ ಬಗ್ಗೆ ಮಾತಾಡತ್ತೀನಿ. ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರ ನಾ ಹೋಗತ್ ಹೇಳಂಗಿಲ್ಲ, ನಿಮಗ್ ನಿಮ್ಗೆ ನಿಮ್ಗೆ ಅವ್ರ ಬಗ್ಗೆ ಗೊತ್ತಿರ್ತದ. ನಾನು ಕೂಡ ಒಂದ್ಸರಿ ಮಲ್ಲಯ್ಯ ಮುತ್ತನ್ ನೋಡ್ಬೇಕಂತ ಆಸೆ ಆಗೈತಿ, ನಾನು ಕೂಡ ಬಂದೇ ಬರ್ತೀನಿ. ಅದಕ್ಕ ಈ ಒಂದು ಕರ್ನಾಟಕದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಹೆಸರು ಮಾಡಿ ದೊಡ್ಡ ಭಕ್ತರನ್ನ ಹೊಂದಿರತಕ್ಕಂತ ಏಕೈಕ ಸ್ವಾಮೀಜಿ, ಯಾರಿಗೂ ಮೋಸ ಮಾಡಂಗಿಲ್ಲ. ಮತ್ತ ಇನ್ನೊಂದು ಮಲ್ಲಯ್ಯ ಮುತ್ತನ ಹೆಸರಲ್ಲೇ ಬಹಳಷ್ಟು ಜನ ಏಯ್ ನಾವು ಮಲ್ಲಯ್ಯ ಮುತ್ಯ ದೇವಿ ಮಲ್ಲಯ್ಯ ಮುತ್ಯ ಅಂತ ಮಾತಾಡಿ ಭಕ್ತರ ಹತ್ರ ಮಾತಾಡ್ಯಾರ ಅಂತೇಳಿ ನನಗೆ ಬಹಳಷ್ಟು ಜನ ಹೇಳಿದ್ರು. ಬಟ್ ಮಲ್ಲಯ್ಯ ಮುತ್ಯನ ಧ್ವನಿ ನಿಜವಾದ ಭಕ್ತರಿಗೆ ಗೊತ್ತೈತಿ. ಅದಕ್ಕೆ ಈ ಸಣ್ಣ ವಯಸ್ಸಿನಲ್ಲಿ ಲಕ್ಷಾಂತರಗಟ್ಲೆ ಒಂದು ಭಕ್ತರನ್ನ ಹೊಂದಿರತಕ್ಕಂಥ ಏಕೈಕ ಸ್ವಾಮೀಜಿ ಯಾರಾದರೂ ಇದ್ರೆ ಅದು ಮಹಾಲ್ ರೋಜಾ ಮಲ್ಲಯ್ಯ ಮುತ್ಯ. ಮಲ್ಲಯ್ಯ ಮುತ್ಯ ನಿಮ್ಮ ಪಾಸಿಟಿವ್ ಥಿಂಕಿಂಗ್. ಸ್ವಾಮೀಜಿಯವರು ತಾಯ್ತಾ ಕೊಟ್ಟು ನಿಂಬೆಕಾಯಿ ಕೊಟ್ಟು ಏನ ದೆವ್ವ ಬಿಡಿಸಿ ಸ್ವಾಮೀಜಿ ಆಗೋದು ಬೇಡ. ಜನರಿಗೆ ಒಂದು ಮೋಟಿವೇಶನ್, ಜನರಿಗೆ ಒಂದು ಬದುಕುವ ಬದುಕಿಸುವ ದಾರಿ ತೋರ್ಸೋರು ಇರ್ತಾರಲ್ಲ, ಅದು ನಿಜವಾದ ಸ್ವಾಮೀಜಿ. ಏ ಹೋಗ್ಲೆ ಆರಾಮಿರು, ಬದುಕ್ತಿ ಹೋಗ್ ಹಿಂಗ ಅಂತಾರಲ್ಲ, ಅವ್ರು ನಿಜವಾದ ಸ್ವಾಮೀಜಿ. ಅವರಿಂದ ನಮ್ಗೆ ಏನ್ ಬಯಸುದು ಬೇಡ. ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಜ್ಞಾನದ ಭಂಡಾರದಿಂದ ಜನಕ್ಕೆ ದಾಸೋಹ, ಜ್ಞಾನದ ದಾಸೋಹ ಉಣಿಸಿದ್ರು ಅವ್ರು. ಸಿದ್ದೇಶ್ವರ ಸ್ವಾಮೀಜಿ ಅವರು ಏನ್ ಮಾಡಿದ್ರಿ? ಅವ್ರೇನ್ ಚೀಟಿ ಚಿಪಾಟಿ ಏನೂ ಕಟ್ಟಿಲ್ಲ. ತಮ್ಮ ಜ್ಞಾನವನ್ನ ಜನರಿಗೆ ತೋರಿದ್ರು. ಹಿಂಗ್ ಮಾಡಬಾರ್ದಪ್ಪ, ಹಿಂಗಿರ್ಬೇಕು. ಯಾವ್ದಾದ್ರು ಒಂದು ಚಿಂತೆಯಲ್ಲಿದ್ದಾಗ ನೀವು ಸಿದ್ದೇಶ್ವರ ಸ್ವಾಮೀಜಿ ಅವರ ವಿಡಿಯೋ ವಿಡಿಯೋಗಳು ಕೇಳ್ರಿ, ಆಡಿಯೋಗಳು ಕೇಳ್ರಿ, ಮೈಂಡ್ ಏನೋ ರಿಲ್ಯಾಕ್ಸ್ ಆಗ್ತದ. ಹಂಗ ನಿಮ್ಗೆ ಏನಾದ್ರೂ ನಮಗೆ ಏನಾದ್ರೂ ಸ್ವಲ್ಪ ತೊಂದರೆ ಆದಾಗ ಮಲ್ಲಯ್ಯ ಮುತ್ತನ್ ಹೋಗಿ ಅವ್ರ ಮುಖ ನೋಡಿ ಬಂದ್ರೆ ಸಾಕಪ್ಪ, ನಮ್ಗೆ ಆರಾಮ ಆಗ್ತದಂತ ಅನ್ನೋ ಈ ಒಂದು ಕಾಲದಲ್ಲಿ ಭಕ್ತರು ಅದಾರ ಅಂದ್ರ ಮಲ್ಲಯ್ಯ ಮುತ್ತನ ಹತ್ರ ಏನೋ ಶಕ್ತಿ ಐತಿ, ಏನೋ ಪವಾಡ ಐತಿ. ಶಕ್ತಿ ಕುಮಾರ್ ಈ ಮಾತು ಹೇಳಕತ್ತಾನಂದ್ರ ನೀವು ಅನ್ಬೋದು, ಶಕ್ತಿ ಕುಮಾರ್ ಹಿಂಗೆ ಹೆಂಗೆ ಹೇಳಿದ್ರೆ ಅಂದ್ರೆ ನನಗೂ ಈಗ ಸ್ವಲ್ಪ ನನಗೆ ಅನ್ನಿಸ್ತ, ನನ್ಗೆ ಯಾಕಪ್ಪ ಇಷ್ಟು ಈ ಈ ಒಂದು ಯುವಕರ ಹತ್ರ ಈ ಒಂದು ಸ್ವಾಮಿ ಮಲ್ಲಯ್ಯ ಮುತ್ತೆ ಏನು ಹೌದಪ್ಪ ಕಾವಿ ಗಿವಿ ಹಾಕೊಳ್ಳೋದೇನಿಲ್ಲ, ಅವ್ರು ಹೆಂಗ್ ಹೆಂಗ್ ಬಂದಾಗ ಹಂಗಿರ್ತಾರ ಸ್ವಾಮೀಜಿ ಅವರು. ಹೆಂಗಪ್ಪ ಅಂದ್ರ ಯಥಾ ಯಥಾಸ್ಥಿತ ಇದ್ದು ಬಿಡ್ತಾರ ಅವ್ರು. ಚಡ್ಡಿನ ಹಾಕೋತಾರ, ಒಮ್ಮೆ ದೋತರ ಹಾಕೋತಾರ, ಒಮ್ಮೆ ಇದು ಹಾಕೋತಾರ. ಯಾಕಂದ್ರೆ ಅವ್ರಿಗೆ ನಾನು ಸ್ವಾಮೀಜಿ ಅನ್ನೋ ಮನೋಭಾವ ಅಂತಿಲ್ಲ, ನಾನು ಭಕ್ತರಲ್ಲಿ ಒಬ್ಬ ಭಕ್ತ, ನಾನು ನೊಂದವರಲ್ಲಿ ಒಬ್ಬ, ನಾನು ನೊಂದವದಿನ ಅಂತ ತಿಳ್ಕೊಂಡು ಏನು ಮಹಾಲ್ ರೋಜಾ ಮಲ್ಲಯ್ಯ ಮುತ್ಯ ಮಾಡ್ಲಾಕತ್ತಾರ. ಮಲ್ಲಯ್ಯ ಮುತ್ಯಾರೇ, ನಿಮ್ಮ ಸೇವೆ ಹಿಂಗೆ ಮುಂದೆ ಹೋಗ್ಲಿ. ಎಷ್ಟೋ ಜನರಿಗೆ ನಿಮ್ಮಿಂದ ಬಂದು ದವಾಖಾನೆಗೆ ಹೋದ್ರೆ ಬರೀ ಒಂದ್ ಹಿಂಗೆ ಏನ್ ನೆವ ಮಾತ್ರ ಅಷ್ಟೇ ನೋಡ್ರಿ. ಸೈಕಾಸ್ಟಿಕ್ ಹತ್ರ ಹೋದಾಗ ನಮ್ಗೆ ಏನೋ ತೊಂದರೆ ಆದಾಗ ಸೈಕಾಸ್ಟಿಕ್ ಹೋದಾಗ ಸೈಕಾಸ್ಟಿಕ್ ಹೇಳ್ತಾರ, ಯಾಕೆ ಸರ್ ಭಾಳ ಚಿಂತೆ ಬರ್ತಾವ ಸರ್ ತಲೆಯಾಗ, ನಾ ಸಾಯ್ಬೇಕು ಸಾಯ್ಬೇಕು ಅನ್ನಿಸ್ತಾ ಅಂತಾರೆ. ಸೈಕಾಸ್ಟಿಕ್ ಏನ್ ಹೇಳ್ತಾರೆ ಗೊತ್ತಾ, ನೂರಿಂದ ಒಂದರ ತನ ವಾಪಸ್ ರಿಟರ್ನ್ ಮಗ್ಗಿ ಹೋದಪ್ಪ ಅಂತ ಹೇಳ್ತಾರೆ. ಹಾ, ತೊಂಬತ್ತೊಂಬತ್ತು ಎರಡು ಅಂದ್ರ ಆ ಮೈಂಡ್ ಡೈವರ್ಟ್ ಆಗಿಬಿಡ್ತದ. ಹಂಗ ಮಲ್ಲಯ್ಯ ಮುತ್ಯ ಎಲ್ಲಾ ಭಕ್ತರು ಬಂದಿರ್ತಾರ, ಎಲ್ಲಾ ಮಕ್ಕಳು ತಗೋತಾರ, ಎಲ್ಲ ಜೊತೆ ಆಡ್ತಾರ. ಎಲ್ಲಾ ಮಕ್ಕಳಲ್ಲಿ ಮಕ್ಕಳು, ದೊಡ್ಡವರಲ್ಲಿ ದೊಡ್ಡವರಾಗಿ, ಹಿರಿಯರಲ್ಲಿ ಹಿರಿಯವರಾಗಿ ನಾನು ನನ್ನ ಬಗ್ಗೆ ಹೊಗಳು ಬ್ಯಾಡ್ರಪ್ಪ ಅಂತಾರ. ಯಾರು ರೊಕ್ಕ ಕೊಟ್ರ ರೊಕ್ಕ ತಗೋ, ಏ ಬ್ಯಾಡ್ರಪ್ಪ ರೊಕ್ಕ ಅಂತಾರ. ಅಂತ ಒಂದು ಸ್ವಾಮೀಜಿ ಈ ಸಣ್ಣ ವಯಸ್ಸಿನಲ್ಲಿ ಇಂಥ ತಿಳುವಳಿಕೆ ಸ್ವಾಮೀಜಿ ಇರೋದು ನಮಗೆ ಭಾಳ ಖುಷಿ ಐತಿ. ಅದು ನಮ್ಮ ಕರ್ನಾಟಕದ ಒಂದು ಹೆಮ್ಮೆ. ಅದಕ್ಕೆ ಮಹಾಲ್ ರೋಜಾ ಮಲ್ಲಯ್ಯ ಮುತ್ಯರಿಗೆ ಈ ಒಂದು ನಮ್ಮ ಕರ್ನಾಟಕ ಸುದ್ದಿ ನಂಬರ್ ಒನ್ ವತಿಯಿಂದ ನಾನು ಧನ್ಯವಾದಗಳು ತಿಳಿಸ್ತೀನಿ. ಮಲ್ಲಯ್ಯ ಮುತ್ಯರೇ, ನಿಮ್ಮ ಸೇವೆ ಹಿಂಗೆ ನಡೀಲಿ. ನಾನು ಕೂಡ ಒಂದು ಸರಿ ನಿಮ್ಮ ಮಠಕ್ಕೆ ಭೇಟಿ ನೀಡ್ತೀನಿ ಅಂತ ಹೇಳ್ತಾ ಈ ಸುದ್ದಿ ಆದಷ್ಟು ಬೇಗ ಎಲ್ಲರೂ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ಸುದ್ದಿ ಒಂದಿಗೆ ಬರ್ತೀನಿ. ಅಲ್ಲಿ ತನಕ ಹೋಗಿ ಬರ್ತೀನಿ. ಶರಣ್ರಿಪ್ಪ ಎಲ್ಲ ಶಾಣೆ ಮಂದಿಗೆ.